ಅದ ಅಷ್ಟೇ.
ಭೂಮಿ ಮ್ಯಾಗ ಏನೈತಿ ದೋಸ್ತಿ ಮನಗಂಡ ಐತಿ.
ಹೌದು, ಬಾರಿ ನಿಮ್ ದೋಸ್ತಿ.
ಅಯ್ಯ ಅಯ್ಯ, ನಿಮ್ ದೋಸ್ತಿನ? ಅಯ್ಯ, ನನ್ಗೆ ಗೊತ್ತಿತ್ತು ನಿಮ್ಗೆ ದೋಸ್ತಿ. 2 ನಿಮಿಷದ ಅಷ್ಟು ದೋಸ್ತಿ ಇದ್ದಿರೋದು.
ಯಾರು ಹೇಳ್ದಾರ ಜೀವನದಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ ಅಣ್ಣ, ಹಡದ ತಂದೆ ತಾಯಿ ಬರ್ತಾರಿಲ್ಲ ಗೊತ್ತಿಲ್ಲ, ಆದ್ರ ದೋಸ್ತಿ ಮಾತ್ರ ಯಾವತ್ತ ಹಗಲಿರ್ಲಿ ರಾತ್ರಿರ್ಲಿ ನಮ್ಮ ಹಿಂದೆ ಬಂದ್ ನಿಂದಿರ್ತಾರ.
ಹಾ ಹಾ
ಬರ್ತಾರಲ್ಲ,
ಸೇಮ್ ಹೆಣ್ಮಕ್ಳು ಕುಂತಂಗ ಆಗೈತಲ್ಲ.
ಅಲ್ಲ,
ಅವ್ರ ಹೆಣ್ಮಕ್ಳೇನೆ ಅದಾರ.
ಹಾ, ಇನ್ನು ಮಾತಾಡ.
ಹಲೋ
ಹಲೋ,
ಹಲೋ, ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಯಾರು ಗಂಡ್ಮಕ್ಳು ಹೋಗ್ಬೇಡ್ರಿ, ಅವ್ರ ಮಂದಿ ಆಟ ಸಂಬಂಧ.
ಯಾಕ ನಮ್ ಹೆಣ್ಮಕ್ಳು ಇಷ್ಟು ಜನ ಬರ್ತಿರತ್ ನಾ ಕನಸು ಮನಸ್ಸು ಅನ್ಕೊಂಡಿದ್ಲಾ? ಇಷ್ಟು ಜನ
ಇಷ್ಟು ಜನ ಬರ್ತಾರಂತ ಗೊತ್ತಾಗಿದ್ರೆ ಆಕಿ ಬರ್ತಿದ್ದೇ ಇಲ್ಲ.
ನಮ್ ತಾಬುದಾಗು ಇಷ್ಟು ಜನ ಅದಿರತ್ ನಾ ಅನ್ಕೊಂಡು ಇದ್ದಿದ್ಲಾ?
ಏನು ಮಾಡೋದೇವ
ನಮ್ ಹೆಣ್ಮಕ್ಳು ಆಕ್ಚುಲಿ ನಮ್ ಹೆಣ್ಮಕ್ಳು ಇಷ್ಟು ಜನ ಅದಿರಂತ ಅನ್ಕೊಂಡಿದ್ಲ. ಇಲ್ಲ ಇಲ್ಲ, ಇಷ್ಟು ಜನ ಬರ್ತಾರತ್ ನಾ ಅನ್ಕೊಂಡಿದ್ಲ.
ಮತ್ತ ಹಂಗಾರ ಹೇಳ ಅವಿ
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಈಟ
ಮತ್
ನಾಮೂರನೇ
ಬನ್ನಿ, ನಮ್ಮ ಲೇಡಿ ಟೈಗರ್ ಸೌಂಡ್ ಗರ್ಜನೆ ಹೆಂಗಿರ್ಬೇಕಂದ್ರ ಅವ್ರಿಗಿನ ಜಾಸ್ತಿ ನಮ್ಮ ಸೌಂಡ್ ಬಂದಿರ್ಬೇಕು. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಅವಿ ನೀ ಸ್ವಲ್ಪ ಆರಾಮ್ ಮಾತಾಡ.
ಯಾಕ?
ಅವು ಆಕ್ಷನ್ ಏನೇನ ಮತ್ತೆ ಕಲ್ಪನೆ ಬರ್ತಾವ.
ಇಲ್ಲ, ಎಲ್ಲರಿಗೂ ಮಹಾನವಮಿ.
ಈಗ ಸವಾಲ್ ಇವತ್ತ ಯಾರ ಬಲ ಅಕ್ಕರ್ ಚಪ್ಪಾಳಿ ಹೊಡೆದ್ರಾಗ?
ಏನದು? ಏ, ನಮ್ದು ಸ್ಟ್ರಾಂಗ್.
ಹಾ, ಮಾತ್ ಅಲ್ಲಿ
ನಮ್ದು ಹೆಣ್ಮಕ್ಳು ಯಾವತ್ತಿದ್ರು ಸ್ಟ್ರಾಂಗ್. ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ಎದಕ್ಕಂತಾರ? ಇದಕ್ಕೆ ಅಂತಾರ, ಇದಕ್ಕೆ ಅಂತಾರ.
ಎದಕ್ಕಂತಾರ? ಎದಕ್ಕ?
ಅಂದ್ರ ನಮ್ದು ಸೌಂಡ್ ಆತರ ಇರುತ್ತಂತ.
ಹಾ, ಈ ಚಪ್ಪಾಳಿ ಹೊಡಸ್ ನೋಡು.
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಅವಿ ನೀ ಟೈಗರ್ ಅಂತಿ, ಮುಂದ ಕುಂಚಿಗ ಅವ್ರ ಒಟ್ಟ ಹೊಡ್ಯಾವ ಅಲ್ರ ಅವ್ರ.
ನಾ ಹೆಣ್ಮಕ್ಳು ಅಂದ್ರೆ ಎಲ್ಲರಿಗೆ ಹೇಳಿದ್ದು. ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನೋಡೋಣ. ಹಾ, thank you, thank you so much.
ನಾ ಕೇಳಲಿಕ್ಕೂ ಕೇಳೋಕಿನ ಮುಂಚೆ ಬೇಕಾದಿರ್ಲಿ ಅದ.
ಹಾ ಹಾ,
ಇದಕ್ಕಂತಾರ ದೋಸ್ತಿ ಅಂತ.
ವಾ ವಾ.
ನೀನು ಕೇಳಬೇಕು
ನೀನ ಮೊದಲ HMT the.
ಹಾ,
ಅಲ್ಲ.
HMT ಅಂದ್ರೆ ಗೊತ್ತಾತನ?
ಇಲ್ಲ ಮಾಮ.
ಮೊದಲು ತಿಳ್ಕೋದನ.
ಹಾ ಹಾ,
HMT ಅಂದ್ರ ಹೆಣ್ಣು ಮಕ್ಕಳ ತಂದೆ ಅಂದಂಗ.
ಹೌದು. ಮತ್ತ ನೋಡ ಹೆಂಗದಳ ಮಗಳು.
ನೀ ಕೈ ಬಿಡ.
ಆಕ್ಚುಲಿ ನೀ
ಏಯ್ ಸುಮ್ಮನೆ.
ಹೇಳಿಲ್ಲ ಅಂದ್ರೆ ಹೊಡಿತಾರಂತ ನೀವು ಮುಂಚೆ ಅಂದಲ್ಲ, ಅವ್ರು ತಿಳ್ಕೊಂಡು ಪಟ್ನ ಚಪ್ಪಾಳೆ ಹೊಡೋದ್ರು ಅದ ಅಷ್ಟೇ.
ಹಾ, ಭೂಮಿ ಮ್ಯಾಗ ಏನೈತಿ ದೋಸ್ತಿ ಮನಗಂಡ ಐತಿ.
ಹೌದು, ಬಾರಿ ನಿಮ್ ದೋಸ್ತಿ.
ಅಯ್ಯ ಅಯ್ಯ, ನಿಮ್ ದೋಸ್ತಿನ? ಅಯ್ಯ, ನನ್ಗೆ ಗೊತ್ತಿತ್ತು ನಿಮ್ಗೆ ದೋಸ್ತಿ. 2 ನಿಮಿಷದ ಅಷ್ಟು ದೋಸ್ತಿ ದೋಸ್ತಿ ಇದ್ದಿರೋದು.
ಯಾರು ಹೇಳ್ದಾರ ಜೀವನದಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ ಅಣ್ಣ, ಹಡದ ತಂದೆ ತಾಯಿ ಬರ್ತಾರಿಲ್ಲ ಗೊತ್ತಿಲ್ಲ, ಆದ್ರ ದೋಸ್ತಿ ಮಾತ್ರ ಯಾವತ್ತ ಹಗಲಿರ್ಲಿ ರಾತ್ರಿಲಿ ನಮ್ಮ ಹಿಂದೆ ಬಂದ ನಿಂದಿರ್ತಾರ.
ಹಾ ಹಾ
ಬರಲ್ಲ ಬರಲ್ಲ.
ವಾ ವಾ.
ಒಂದ್ 10,000 ರೂಪಾಯಿ ಹಾಕ್ ನೋಡೋದು, ಅಲ್ಲಿಂದ ದೋಸ್ತಿ ಕಟ್ ಆಗಿರ್ತೈತಿ.
ಅವಿ ದೋಸ್ತಿ ಒಳಗ ವ್ಯವಹಾರ ಇರಬಾರ್ದು, ವ್ಯವಹಾರದ ದೋಸ್ತಿ ಬೇಡ, ಜೀವಕ್ಕೆ ಜೀವ ಕೊಡುವಂತ ದೋಸ್ತಿ ಬೇಡ.
ಹಾ ಹಾ
ಹಾ,
ಒಬ್ಬ ಗೆಳೆಯನ ಜೀವನ ಕಟ್ಟಿ ಕೊಡ್ತಾನಲ್ಲ ಅಂತ ದೋಸ್ತಿ ಬೇಕ ನಮಗ.
ಆಹಾ,
ನಿಮ್ದು ಮನಿ ಹಾಳು ಮಾಡೋ ದೋಸ್ತಿ ಅದು ನಮ್ಮ ಹೆಣ್ಮಕ್ಳ ಆತರ ಅಲ್ಲ.
ಮನೆ ಉದ್ಧಾರ ಮಾಡೋ ದೋಸ್ತಿ
ಹಾ, ಮನಿ ಉದ್ಧಾರ ಮಾಡೋ ದೋಸ್ತಿ
ನೀವು ಜಾಗ ಉದ್ಧಾರ ಮಾಡ್ರಿ ಅವ.
ನೋಡು.
ನೋಡು.
ಲಕ್ಷ್ಮಿ ಅಲ್ಲಿ ನೋಡಲ್ ಮ್ಯಾನ್ ನೀವಾದ್ರಿ
ಅಯ್ಯ, ನಮ್ ಕ್ಯೂಟ್ ಕ್ಯೂಟ್ ಅಕ್ಕಗಳು ತಂಗಿಗಳು ಚಂದ ಕೂತ ರೆಡಿಯಾಗಿ ಎಷ್ಟು ಚಂದ ಕಾಣತ್ತಾರ ನೋಡು.
ಹೆಂಗ್ ಹೆಂಗ್ ಕುಂತಾರ ನೋಡು,
ಹೆಂಗ್ ಕುಂತಾರ ನೋಡ
ಮೂಗು ಮುಚ್ಕೊಂಡು.
ಏ ಇಲ್ಲ, ಮೂಗ್ ಯಾಕೆ ಮುಸ್ತಾರ?
ಲಕ್ಷ್ಮಿ, ಹೆಂಗ್ ಕುಂತಾರ ನೋಡ, ಸೇಮ್ ಹೆಣ್ಮಕ್ಳು ಕುಂತಂಗ ಆಗೈತಲ್ಲ
ಎಷ್ಟ್ ಚಂದ ಕುಂತಾರಲ್ಲ.
ಅಲ್ಲ
ಅವ್ರ ಹೆಣ್ಮಕ್ಳನೇ ಅದಾರ. ಅದೇ ನಿಮ್ ಗಂಡ್ಮಕ್ಳು ನೋಡಿ ಮ್ಯಾಲ್ ಮ್ಯಾಲ್ ಬಿದ್ದು ಹೆಂಗ್
ಸ್ವಾಮಿ,
ನೋಡ.
ಕೂತಾರಲ್ಲ.
ಒಂದೊಂದು ಒಂದೊಂದು ಮುತ್ತಕ್ಕೋ
ಹೌದು, ನೋಡ್ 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 ನೋಡು.
ಅಣ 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 ನೀ ಕುಣಿಯಾಕ ಬ್ಯಾಡ ಅನ್ನಲ್ಲ, ಕುಣಿ ಗದ್ಲ ಸಂಧ್ಯಾಗ ಒಳಗ್ ಹಾದಿ.
ಅವ್ರು ಮುತ್ತಲ್ಲ, ಕರಿ ಮುತ್ತದಾರ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಲಕ್ಷ್ಮಿ ಅವರ ಕಂಠಸಿರಿಲಿ ಒಂದು ಗೀತೆ, ತದನಂತರದಲ್ಲಿ ನಮ್ಮ ನೃತ್ಯಗಾರ್ತಿ, ಖ್ಯಾತ ನೃತ್ಯಗಾರ್ತಿ DKD ಪೂಜಾ ಅವರಿಂದ ಒಂದು ಅದ್ಭುತವಾದ ನೃತ್ಯ, ತದನಂತರದಲ್ಲಿ ಒಂದು ಹಾಸ್ಯದ ಸ್ಕಿಟ್ ಅನ್ನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ
ಎಲ್ಲ ಅಣ್ಣಂದ್ರಿಗೂ ಮಹಾನವಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ಡಾಕ್ಟರ್ ದೇವಾನಂದ ಚೌಹಾಣ್ ಸಾಹೇಬರ ಅಪ್ಪಟ ಅಭಿಮಾನಿ ದೇವರು, ನಮ್ಮ ಚಡಚಣ ತಾಲೂಕಿನ ಹತ್ತಳಿಯ ನಮ್ಮ ಸಿದ್ದು ಅಣ್ಣ ಅವರು ನಮ್ಮ ಸಾಹೇಬರ ಒಂದು ಅಭಿಮಾನ ಗೀತೆಗೆ ಕಲಾ ಕಾಣಿಕೆ ಕೊಟ್ಟರು ನಮ್ಮ ಕಲಾ ತಂಡಕ್ಕ.
ಆಕ್ಚುಲಿ ಯೂಟ್ಯೂಬರ್ಸ್ ಅಣ್ಣಗಳಿಗೆ
ಇನ್ನೂ ಯಾರ ದೂರದಿರಿ ಕಲಾ ಕಾಣಿಕೆ ಕೊಡೋರಿದ್ರು ಫೋನ್ ಪೇ ಮಾಡ್ರಿ.
ಹಾ, ನಡೀತೈತ್ರಿ.
ಅಲ್ಲ ಮತ್ತೆ ಆ ದೂರ ಅಲ್ಲಿಂದ ಹೆಂಗ್ ಬರ್ತಾರ?
ಹಾಗೇನೆ ನಮ್ಮ ಪ್ರೀತಿಯ ಮಗನಾಗಿರ್ತಕ್ಕಂಥ ಯಲಗೊಂಡ ಹೋರ್ತಿ ಅವರು ಆಗಲೇ ಸೈಬರ್ ಮೇಲೆ ಹಾಡಿದ ಗೀತೆಗಾಗಿ ನಮ್ಮ ಮುದ್ದಿನ ಅಳಿಯನಿಗೆ 201 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ದೇವಿ ವಿಶೇಷವಾಗಿ ಸಾಹೇಬರ ಗೀತೆಗೆ ಕಲಾ ಕಾಣಿಕೆ ಕೊಟ್ಟಿರಿ,
ಇವತ್ತ ಇವತ್ತ ಹೊಸ
ಧನ್ಯವಾದಗಳ ನಮ್ಮ ಪ್ರೀತಿಗೆ.
ಫಸ್ಟ್ ನೀನೇ ಹೇಳು.
Ladies first.
ಇವತ್ತ ನಾನು ಹೊಸ ಹಾಡು ಹಾಡ್ತೀನ್ರಿ ನಿಮ್ ಮುಂದಲ್ಲ.
ಚಂದು ಅಣ್ಣ ಅವರು ಕೂಡ ಕಲಾ ಕಾಣಿಕೆ ಕೊಟ್ಟರ, ಅವ್ರಿಗೂ ಕೂಡ ಧನ್ಯವಾದಗಳು.
ಇವತ್ತ ಹಾಡ್ತೀನ್ರಿ ನಿಮ್ ಮುಂದಲ್ಲ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಆಕ್ಚುಲಿ ಮಹಾನವಮಿದು ಸ್ಪೆಷಲ್ ಹಾಡ ಇದು.
ಚಿಗ ಇನ್ನೊಮ್ಮೆ ಹೊಡಿ ಕೈ ಎತ್ತಿ ಇನ್ಯಾಗ ಹೊಡೆದಿಲ್ಲ ನೀ. ಆಹಾ, ಎಲ್ಲಿದ್ದೆ ನನ್ನ ತಾಯಿ ನೀ ಇಟ್ಟ ದಿನ?
ಆಹಾ, ಏನು ಚಂದ ಬಂದಿ.
ನೀನ ಏ ನೀನ ಚಿಗ ನೀನ ನೀನ ಇಲ್ಲಿ ಕೂತ ನೋಡ್ರಿ, ರೆಡ್ ಸಾರಿ ಬಿಡು ನೀನ. ಹಾ ಗಾಡ್
ಹಾ ಹಾ, ಹೊಡಿ ಇನ್ನೊಂದ್ಸಲ ಎರಡು ಕೈ ಮ್ಯಾಗ.
ಚಿಗ ಇನ್ನೊಮ್ಮೆ ಕೈ ಮ್ಯಾಗ ಎತ್ತಡಿ
ಸುಮ್ಮ ಅಂಜಕ್ ಹೋಗ್ಬೇಡಿ ಹಳ್ಯಾಗ ಸುಮ್ಮನೆ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ನಮ್ ಹೆಣ್ಮಕ್ಳು ಇವತ್ತು ಬಾಳ್ ಚಂದ ಕಾಣತ್ತಾರ, ಎಲ್ಲರೂ ರೆಡಿಯಾಗಿ ಬಾಳ್ ಚಂದ ಬಂದಾರ. ನಾನು ಬಾಳ್ ಖುಷಿ ಆಯ್ತು.
ಅವಿ ನನಗೊಂದ್ ಡೌಟ್, ಇವತ್ತ ಚಂದ ಕಾಣತಾರನ?
ಏನದು? ಏ ಇಲ್ಲ, ಅಂದ್ರೆ ಹಬ್ಬ ಅಲ್ಲ, ಮಹಾನವಮಿ ನವರಾತ್ರಿ ಹಬ್ಬ ಅಲ್ಲ ಇದು.
ಹಬ್ಬ ಇರ್ಲಿ ಇರದ ಇರ್ಲಿ, ಯಾವತ್ತು ವರ್ಷನ ಪೂರ್ತಿ ಚಂದ ಕಾಣು ಮುತ್ತ ಅಲ್ಲಿ ಅದ ನೋಡ.
ಗಟ್ರದಾಗ ಬಿದ್ರು ಚಂದ.
Correct, super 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 super.
Super super.
ಮಾಮ, ನೀ ನಮ್ಮ ಮಗಳಿಗೆ ಸಪೋರ್ಟ್ ಮಾಡೋಕಿನ್ನ ಮೊದಲ ನನ್ನ ಗಣಮಗದ ಅನ್ನೋದು ನೆನಪಿರ್ಲಿ ನಿನಗೆ.
ಹಲೋ. ಏ, ಗಣಮಗ ಇದ್ರು ನಾವು ಮಗಳ ಕಡೆ ಇವತ್ತ.
ಹಾ, ನಮ್ಮ ಅಪ್ಪ.
ಬ್ಯಾಡ.
ಬೆಕ್ಕಾದ್ದಾಗ್ಲಿ.
ಬ್ಯಾಡ, ನೀನು ಒಳ್ಳೇದಕ್ಕೆ ಬಾಳ ಹೇಳ್ತೀನಿ ನಾ.
ಆಹಾ, ಯಾಕೆ ಕೇಳವ?
ಯಾಕ?
ಸಾಹೇಬರು ಬಂದಿರ್ತಾರೆ.
ಸಾಹೇಬ್ರು.
ಓಕೆ, ಈಗ ಒಂದು ಅದ್ಭುತವಾದ ಗೀತೆ, ತದನಂತರದಲ್ಲಿ ನಮ್ಮ DKD ಪೂಜಾ ಅವರಿಂದ ಒಂದು ನೃತ್ಯ.
Thank you.
Thank you.
ವಾಹ್, ನಮ್ಮ ಲಕ್ಷ್ಮೀ ಬಿಜಾಪುರ ಅವರಿಂದ ಒಂದು ಗೀತೆಯನ್ನು ಕೇಳೋಣ.
Sound ಅಣ್ಣ, ಅಣ್ಣ, ಸೌಂಡ್.
ಹಾಗೇನೆ ನಮ್ಮ ಗೌಡ್ರಗೋಳಿ ಮಾಲೀಕರು ಕೂಡ ಆಗಮಿಸ್ಯಾರ. ಇದೊಂದು ಗೀತೆ ಮುಗಿದ ಬಳಿಕ ವೇದಿಕೆಗೆ ಬರಮಾಡಿಕೊಳ್ಳೋಣ.